ಈ ದಿನ ಮಹಾಲಕ್ಷ್ಮೀಪುರಂನಲ್ಲಿ ಒಂದು ನೂತನ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಡಾಕ್ಟರ್ ಭಾಸ್ಕರ್ ಮತ್ತು ಡಾಕ್ಟರ್ ವಿನಯ್ ಅವ್ರು ಸೇರಿಕೊಂಡು ಬಹಳ ಸುಸಜ್ಜಿತವಾದಂಥದ್ದು, ಎಲ್ಲ ರೀತಿಯಾದಂಥ ಸೌಲಭ್ಯ, ಸೌಕರ್ಯ ಮತ್ತು ಆಪರೇಷನ್ ಥಿಯೇಟ್ರು ಎಲ್ಲವನ್ನೂ ಸಹ ಅವರು ತುಂಬ ಅನುಭವ ಇದೆ. ಅದಕ್ಕಾಗಿ ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಅನ್ನುವಂಥ ರೀತಿಯಲ್ಲಿ ಆಸ್ಪತ್ರೆಯನ್ನು ಚಿಕ್ಕದಾಗಿ ತುಂಬ ಸೌಲಭ್ಯಗಳ ರೀತಿಯಲ್ಲಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಆಸ್ಪತ್ರೆಗಳು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ತುಂಬ ಅವಶ್ಯಕತೆ. ಆರೋಗ್ಯದ ದೃಷ್ಟಿಯಿಂದ ಯಾರಿಗೇ ಆದ್ರೂ ಆರೋಗ್ಯ ಕೆಟ್ಟಾಗ ತಕ್ಷಣ ಹತ್ರದಲ್ಲೇ ಸೌಲಭ್ಯ ಸಿಗ್ತಕ್ಕಂಥ ಆಸ್ಪತ್ರೆಗಳಿದ್ದರೆ ಅವ್ರಿಗೆ ಭಾಳ ಸಹಾಯ ಆಗುತ್ತೆ. ಆ ರೀತಿಯಲ್ಲಿ ಬೇರೆ ಸಾಕಷ್ಟು ಆಸ್ಪತ್ರೆಗಳು ಇದ್ದರೂ ಸಹ ಈ ಮಹಾಲಕ್ಷ್ಮೀಪುರಂನಲ್ಲಿ ಡಾಕ್ಟರ್ ಭಾಸ್ಕರ್ ಅವರು ವ್ಯವಸ್ಥಿತವಾಗಿ ಸುಸಜ್ಜಿತವಾಗಿ ಮಾಡಿದ್ದಾರೆ. ಆರೋಗ್ಯವೇ ಭಾಗ್ಯ. ಮನುಷ್ಯನ ಬದುಕು, ಮನುಷ್ಯನ ಜೀವನ ಆರೋಗ್ಯದ ಮೇಲೆ ನಿಂತಿರ್ತದೆ. ಆರೋಗ್ಯ ಒಂದಿದ್ದರೆ ಅವರ ಜೀವನ ಸುಖಮಯವಾಗಿರ್ತದೆ. ಆರೋಗ್ಯ ಒಂದು ಸರಿ ಇಲ್ಲ ಅಂದರೆ ಇಡೀ ಬದುಕು ದುಃಖವಾಗಿ ಇರ್ತದೆ. ಹಾಗೆ ದೇಶದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಈ ದಿನವೂ ಸಹ ಡಾಕ್ಟರ್ ಕೊರತೆಗಳು ಸಾಕಷ್ಟಿದೆ. ಭಾಳ ಹಿಂದೆ ತುಂಬ ಲಿಮಿಟಾಗಿ ಕಾಲೇಜುಗಳಿದ್ದು, ಮೆಡಿಕಲ್ ಕಾಲೇಜುಗಳು, ಆವಾಗ ಡಾಕ್ಟರ್ಗಳ ಕೊರತೆಗಳಿತ್ತು. ಮತ್ತೆ ಬರ್ತಾ ಬರ್ತಾ ಅದರ ಒಂದು ಗಮನವನ್ನು ಇಟ್ಕೊಂಡು ಸರ್ಕಾರ ಹೆಚ್ಚಿನ ಮೆಡಿಕಲ್ ಕಾಲೇಜುಗಳನ್ನು ಪ್ರಾರಂಭ ಮಾಡಿ ಹೆಚ್ಚಿನ ಡಾಕ್ಟರ್ಗಳು ಇರಬೇಕು, ಜನಗಳಿಗೆ ಸುಲಭವಾಗಿ ಚಿಕಿತ್ಸೆ ಸಿಗಬೇಕು. ಗ್ರಾಮೀಣ ಪ್ರದೇಶ ಮತ್ತು ಪಟ್ಟಣಗಳಲ್ಲಿ, ಸಿಟಿಗಳಲ್ಲಿ ಎಲ್ಲ ಕಡೆ ಉತ್ತಮವಾದಂಥ ಡಾಕ್ಟರ್ಗಳ ಒಂದು ಸೌಲಭ್ಯ ಸಿಗಬೇಕು ಅನ್ನುವಂಥ ರೀತಿಯಲ್ಲಿ ಎಲ್ಲ ಕಡೆ ಸುಸಜ್ಜಿತವಾದಂಥ ಆಸ್ಪತ್ರೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಹಾಗೆ ಇಲ್ಲೂ ಸಹ ಭಾಸ್ಕರ್ ಅವರು ಭಾಳ ಚೆನ್ನಾಗಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಿ ಈ ಭಾಗದ ಜನರಿಗೆ ಅನುಕೂಲವನ್ನು ಕಲ್ಪಿಸ್ತಾ ಇದ್ದಾರೆ.
ಅವರು ಹೆಚ್ಚಿನ ಡಾಕ್ಟರ್ ಅಂತಂದರೆ ದೇವರು ಅಂತಾರೆ. ಎಲ್ಲರ ನೋವನ್ನು, ಎಲ್ಲರ ಕಷ್ಟವನ್ನು, ಎಲ್ಲರ ದುಃಖವನ್ನು ಹೋಗಲಾಡಿಸ್ತಕ್ಕಂಥವ್ರೇ ಡಾಕ್ಟ್ರುಗಳು. ಅವರ ಡಾಕ್ಟರ್ ಶ್ರಮ ತುಂಬ ಇರ್ತದೆ. ಅವರು ಯಾವಾಗ ವಿಶ್ರಾಂತಿ ಇರಲ್ಲ. ದಿನದ 24 ಗಂಟೆ ಸಮಯ ಅವರು ದುಡಿಮೆ, ಅವರ ಕರ್ತವ್ಯ, ಅವರ ಸೇವೆ ಬಹಳ ಮುಖ್ಯವಾಗಿರ್ತದೆ. ಹಾಗೆ ಈ ದಿನ ಈ ಡಾಕ್ಟರ್ ಭಾಸ್ಕರ್ ಮತ್ತು ಡಾಕ್ಟರ್ ವಿನಯ್ ಅವರ ಎಲ್ಲ ಗ್ರೂಪು ಸಾರ್ವಜನಿಕವಾಗಿ ಉತ್ತಮವಾದಂಥ ಸೇವೆಯನ್ನು ಕೊಟ್ಟು ಎಲ್ಲರ ಆರೋಗ್ಯವನ್ನು ರಕ್ಷಣೆ ಮಾಡಲಿ ಅಂತೇಳಿ, ದೇವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ಹಾರೈಸ್ತೇವೆ.
ಬೆಂಗಳೂರು ನಗರಕ್ಕೆ ಅತ್ಯವಶ್ಯಕವಾದಂಥ ಸುಸಜ್ಜಿತವಾದಂಥ ಆಸ್ಪತ್ರೆಗಳು ಅವಶ್ಯಕತೆ ಇರೋಂಥದ್ದು. ನಾನೊಬ್ಬ ಡಾಕ್ಟರ್ ಆಗಿದ್ಕೊಂಡು ಇವತ್ತು ಕುಣಿಗಲ್ ತಾಲೂಕಿನ ಶಾಸಕನಾಗಿ ಅರ್ತಿದ್ದೇನೆ. ಇದು ವಿಶೇಷವಾಗಿ ಸರ್ಕಾರದ ವ್ಯವಸ್ಥೆಯ ಆರೋಗ್ಯ ಸೇವೆನ ಕೇವಲ ಸರ್ಕಾರ ಜವಾಬ್ದಾರಿ ಆಗ್ಕೂಡ್ದು. ಆ ಕಾರಣಕ್ಕೋಸ್ಕರ ನಾವೆಲ್ಲ ಬಹಳಷ್ಟು ಜನ ವೈದ್ಯರಿದ್ದಾರೆ, ಅವ್ರಿಗೆ ಒಂದು ರೀತಿಯ ಒಂದು ಬಲವನ್ನ ಕೊಟ್ರೆ ಉದ್ಯಮದಾರರಾಗಿ ಹೊರಹೊಮ್ಮಕ್ಕೆ ಒಂದು ಅವಕಾಶ ಅಂತ ಉದಾಹರಣೆ ಏನಾದ್ರು ಸಾಕ್ಷಿ ಇದ್ರೆ ಇವತ್ತು ರಾಜಾಜಿನಗರಲ್ಲಿ ಇಷ್ಟು ಸುಸಜ್ಜಿತವಾದಂತ ಒಂದು ಆಸ್ಪತ್ರೆ, ಆಪ್ಟಿಮಸ್ ಆಸ್ಪತ್ರೆ ಬರ್ತಾ ಇರೋಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ನಮ್ಮ ಆದಿಚುಂಚನಗಿರಿ ಮಠದ ವಿದ್ಯಾಪೀಠದ ಸಂಸ್ಥೆಯ ಗುರುಗಳು ಇವತ್ತು ಸ್ವಾಮೀಜಿಯವರು ಸಹ ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವರ ಆಶೀರ್ವಾದ ಬಲ ಇದ್ರೆ ಆಧ್ಯಾತ್ಮಿಕ ಶಕ್ತಿ ಜೊತೆಗೆ ನಾವು ಕಲಿತಂತ ವಿದ್ಯಾಭ್ಯಾಸದ ಒಂದು ಶಕ್ತಿಯ ಮೇರೆಗೆ ಅತಿಯಾಗಿ ಒಂದು ಸಾಕಷ್ಟು ಸಮಸ್ಯೆ ಇರೋಂಥ ರೋಗಿಗಳಿಗೆ ಉತ್ತಮವಾದಂಥ ಸೇವೆ ಕೊಡುವಂತ ಉದ್ದೇಶದಲ್ಲಿ ಇವತ್ತು ಡಾಕ್ಟರ್ ಭಾಸ್ಕರ್ ಮತ್ತು ವಿನಯ್ ಅವರು ಹೊರಟಿದ್ದಾರೆ. ಅವರಿಗೆ ಭಗವಂತನ ಆಶೀರ್ವಾದ, ಸ್ವಾಮೀಜಿಗಳ ಆರೈಕೆ ಮತ್ತು ನಮ್ಮ ಸ್ನೇಹ ಸಂಬಂಧದಲ್ಲಿ ಇನ್ನು ಯಶಸ್ಸು ಕಾಣ್ಲಿ ಅಂತ ನಾವೆಲ್ಲ ಆಶಿಸ್ತೇವೆ. ನಾನು ಅವ್ರಿಗೆ ಅದನ್ನೇ ಬಂದ ತಕ್ಷಣ ಹೇಳಿದೆ, ಯಾವುದೇ ರೋಗಿ ಹಣವಿಲ್ದರೂ ಸಹ ಅವ್ರ ಜೊತೆ ಯಾವ ರೀತಿ ನಾವು ಸಹಕಾರ ಕೊಡ್ಬೋದು ಅಂತ ನಮ್ಮ ಇತಿಮಿತಿಲಿ ಆ ದೃಷ್ಟಿಲಿ ನಾವೆಲ್ಲ ಹೋದ್ರೆ ಎಲ್ಲೋ ಒಂದ್ ಕಡೆ ಭಗವಂತನೂ ಕೈ ಹಿಡಿತಾನೆ, ಜನರು ಕೈ ಹಿಡಿತಾರೆ ಅನ್ನೋದನ್ನ ನಾನು ಕಂಡಿದ್ದೇನೆ ವೈಯಕ್ತಿಕವಾಗಿ. ನಾವೆಲ್ಲ ಇವತ್ತು ಇದೊಂಥರ ನೋಬಲ್ ಪ್ರೊಫೆಷನ್ ಅಂತ ಹೇಳಂತ ಹಿನ್ನೆಲೆಯಲ್ಲಿ ಬದುಕಿಗೆ ಬದಲಾವಣೆ ಬೇಕು ಅಂತಂದ್ರೆ ಇಂಥ ವಿಶೇಷವಾದಂತ ಆಸ್ಪತ್ರೆಗಳನ್ನು ಕೊಟ್ಟು ರೋಗಿಗಳನ್ನ ಅತಿಯಾದಂತ ಸಮಸ್ಯೆಗಳಿಂದ ಬಗೆಹರಿಸಲಿಕ್ಕೆ ಒಂದು ದೊಡ್ಡ ವೇದಿಕೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ.
ಹಾಗೂ ನಮ್ಮ ಶಾಸಕರು ಬಂದಂತ ಈ ಸಂದರ್ಭಕ್ಕೆ ತುಂಬಾ ಸಂತೋಷ. ಧನ್ಯವಾದಗಳು.